Hi friends, welcome back to Maitri's Cooking and Creations. ನಾನು ಇವತ್ತು ನಿಮಗೆ ಹಲಸಿನ ಹಣ್ಣಿನಿಂದ ದಿಢೀರಾಗಿ ಯಾವ ರೀತಿ ದೋಸೆಯನ್ನು ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಚಾನಲ್ನಲ್ಲಿ ನಾನು ಈಗಾಗಲೇ ದಿನಕ್ಕೊಂದು ಹಲಸಿನ ರುಚಿ ಅಂತ ಥೀಮನ್ನು ಸ್ಟಾರ್ಟ್ ಮಾಡಿರೋದನ್ನು ನೀವೆಲ್ಲ ನೋಡಿರ್ಬೋದು. ಯಾರು ನೋಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಬೇಗ ನಿಮಗೆ ರೀಚ್ ಆಗುತ್ತೆ. ನಾನು ಇವತ್ತು ಹಲಸಿನ ಹಣ್ಣನ್ನು ಉಪಯೋಗಿಸ್ಕೊಂಡು 5 ನಿಮಿಷಕ್ಕೆ ಮಾಡುವಂಥ ಒಂದು ದೋಸೆಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಯಾಕೆಂದರೆ ಇದ್ರಲ್ಲಿ ಮಾಡೋದಕ್ಕೆ ಅಕ್ಕಿಯನ್ನು ಮೊದಲೇ ನಾವು ನೆನೆಸ್ಕೋಬೇಕು ಅಂತ ಇಲ್ಲ, ತುಂಬ ಹೊತ್ತು ರುಬ್ಬುವಂಥ ಕೆಲಸ ಇಲ್ಲ, ಏನೂ ಇಲ್ಲ. ತುಂಬ ಬೇಗನೆ ಮಾಡುವಂತಹ ರೆಸಿಪಿ. ಇವಾಗ ಎಲ್ಲರಿಗೂ ಹಾಗೆ ಅಲ್ವಾ, ಇನ್ಸ್ಟಂಟಾಗಿ ಮಾಡುವಂತಹ ಯಾವುದೇ ಇದ್ರೂ ಕೂಡ ಇಷ್ಟ ಆಗುತ್ತೆ. ಯಾಕೆಂದರೆ ಎಲ್ಲರಿಗೂ ಜಾಸ್ತಿ ಟೈಮ್ ಇರಲ್ಲ, ಬೇಗ ಬೇಗ ಆಗುವಂಥ ರೆಸಿಪಿಗಳು ಎಲ್ಲರಿಗೂ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಹಲಸಿನ ಹಣ್ಣನ್ನು ಉಪಯೋಗಿಸ್ಕೊಂಡು ಅದರಲ್ಲೂ ಸ್ವಲ್ಪ ಖಾರವಾಗಿ ಕೂಡ ನಾನು ದೋಸೆಯನ್ನು ಮಾಡಿದ್ದೀನಿ. ಯಾವಾಗಲೂ ನಾವು ಸಿಹಿಯಾದಂಥ ದೋಸೆ ಮಾಡ್ತೀವಲ್ಲ, ಇವತ್ತು ನಾನು ಹಲಸಿನ ಹಣ್ಣನ್ನು ಉಪಯೋಗಿಸ್ಕೊಂಡು ಖಾರ ಖಾರವಾದಂತಹ ದೋಸೆಯನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮಕ್ಕಳಿಗೆಲ್ಲ ಕೊಡಬೇಕು ಅಂತಂದರೆ ಖಾರ ಹಾಕದೇನೆ ಮಾಡ್ಕೊಡ್ಬೋದು. ಬನ್ನಿ, ಇವಾಗ ಈ ರೆಸಿಪಿನ ನಾನು ಯಾವ ವಿಧಾನದಲ್ಲಿ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಕೂಡ ಖಂಡಿತ ಮನೆಯಲ್ಲೇ ಮಾಡಿ ನೋಡಿ, ನಿಮ್ಮ ಮನೆಯಲ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಹೇಳ್ತೀನಿ ಯಾವ ರೀತಿ ನಾನು ಮಾಡಿದ್ದೀನಿ ಅಂತ.
ನಾನಿಲ್ಲಿ ಒಂದು 10ರಿಂದ 15 ಹಲಸಿನ ಸೊಳೆಗಳನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಖಾರಕ್ಕೆ ಅಂತ ಸೂಜಿ ಮೆಣಸನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣಸನ್ನು ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ 1 ಕಪ್ನಷ್ಟು ಚಿರೋಟಿ ರವೆಯನ್ನು ತಗೊಂಡು ಅದನ್ನು ಕೂಡ ನೀರಿನಲ್ಲಿ ನೆನೆಸಿಟ್ಕೊಂಡೆ. ನೋಡಿ, ನಾನಿಲ್ಲಿ ಸೂಜಿ ಮೆಣಸನ್ನು ಕೂಡ ಒಂದು 10ರಿಂದ 15 ಹಾಕಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಹಸಿಮೆಣಸು ಅಥವಾ ಸೂಜಿ ಮೆಣಸನ್ನು ಹಾಕ್ಕೋಬೋದು. ಇದನ್ನು ಒಂದು ಸಲ ಪೇಸ್ಟ್ ಮಾಡಿಕೊಂಡೆ. ಪೇಸ್ಟ್ ಮಾಡ್ಕೊಂಡ ನಂತರ ನಾವು ಈ ಚಿರೋಟಿ ರವೆಯನ್ನು ನೆನೆಸಿಟ್ಟಿರುವಂಥದ್ದನ್ನು ನೀರನ್ನು ಬಸಿದು ಆ ರವೆಯನ್ನು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕಿ ಒಂದೇ ಒಂದು ರೌಂಡು ನಾನು ಇದನ್ನು ತಿರುಗಿಸ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ. ನಿಮಗೇನಾದರೂ ಸಿಹಿನೂ ಬೇಕು ಅಂತಂದರೆ ನೀವು ಇದಕ್ಕೇ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ನಾನಿವತ್ತು ಖಾರದ ದೋಸೆಯನ್ನು ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಬೆಲ್ಲವನ್ನು ಸೇರಿಸ್ತಾ ಇಲ್ಲ. ನೋಡಿ, ಈ ಹದಕ್ಕೆ ನಾನು ಹಿಟ್ಟನ್ನು ಮಾಡಿಕೊಂಡೆ. ನೋಡಿ, ಈ ತರಹ ಇದೆ. ಸ್ವಲ್ಪ ದಪ್ಪಗಾಗಿ ಅನ್ನಿಸ್ತಾ ಇತ್ತು ನನಗೆ. ಅದಕ್ಕೋಸ್ಕರ ಒಂದು 2-3 ಚಮಚದಷ್ಟು ನೀರನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆ ನೀರನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇವಾಗ ದೋಸೆಯನ್ನು ಮಾಡ್ತೀನಿ. ಯಾವ ತರಹ ದೋಸೆಯನ್ನು ಕೂಡ ನಾವು ಮಾಡ್ಬೋದು. ಪೇಪರ್ ದೋಸೆ ಥರನೂ ಮಾಡ್ಬೋದು, ಹಾಗೆ ದಪ್ಪದಾದಂಥ ದೋಸೆಯನ್ನು ಕೂಡ ಮಾಡ್ಬೋದು. ನೀವು ಮಕ್ಕಳಿಗೆಲ್ಲ ಕೊಡೋದಿದ್ರೆ ಹಸಿಮೆಣಸು ಹಾಕದೇ ಮಾಡಿ ಕೊಡ್ಬೋದು. 5 ನಿಮಿಷಕ್ಕೆಲ್ಲ ಆಗುವಂತಹ ದೋಸೆ ಇದು. ನಾವು ಯಾವಾಗಾದರೂ ಹಲಸಿನ ಹಣ್ಣನ್ನು ಕಟ್ ಮಾಡಿದಾಗ ಕೆಲವೊಂದು ಸೊಳೆಗಳಷ್ಟೇ ಉಳಿದು ಬಿಡುತ್ತೆ ಅಲ್ವ, ಅದನ್ನು ವೇಸ್ಟ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಆ ಟೈಮ್ನಲ್ಲಿ ಈ ಥರ ಇದ್ರ ಜೊತೆಗೆ ನಾನಿಲ್ಲಿ ಈ ಥರ ಚಟ್ನಿಯನ್ನು ಕೂಡ ಮಾಡಿದ್ದೀನಿ. ಖಾರ ಖಾರವಾಗಿಯೇ ನಾನು ಚಟ್ನಿಯನ್ನು ಕೂಡ ಮಾಡಿದ್ದೀನಿ. ಹಸಿಮೆಣಸು ಮತ್ತು ಹುರಿಗಡಲೆ, ತೆಂಗಿನ ತುರಿ ಎಲ್ಲ ಹಾಕಿದ್ದೀನಿ. ಹಾಗೇ ನೋಡಿ, ದೋಸೆಯನ್ನು ಕೂಡ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ ನೀವೇನೇ ನೋಡ್ಬೋದು. ಇನ್ಸ್ಟಂಟಾಗಿ ಮಾಡಿರುವಂಥ ದೋಸೆ ಅಂತ ಗೊತ್ತೇ ಆಗೋದಿಲ್ಲ, ಆ ತರಹ ಬಂದಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿಗೂ ಮಾಡ್ಬೋದು, ರಾತ್ರಿ ಬೇಕಾದ್ರೂ ಮಾಡ್ಕೋಬೋದು, ಸಾಯಂಕಾಲ ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು. ಯಾವ ಟೈಮ್ನಲ್ಲಿ ಬೇಕಾದ್ರೂ ನಾವು ಈ ಥರ ದೋಸೆಯನ್ನು ದಿಢೀರಾಗಿ ಮಾಡ್ಕೋಬೋದು.
ನಾನಿಲ್ಲಿ ನೋಡಿ ಈ ಬಾಳೆ ಎಲೆನಲ್ಲೇ ನಾನು ದೋಸೆಯನ್ನು ಮಾಡ್ತಾಯಿದ್ದೀನಿ. ನಾವು ಈ ಪ್ಲಾಸ್ಟಿಕ್ ಎಲ್ಲ ಉಪಯೋಗಿಸೋದಕ್ಕಿಂತನೂ ಬಾಳೆ ಎಲೆನಲ್ಲೇ ನಾವು ದೋಸೆಯನ್ನು ಮಾಡಿದರೆ ಅದು ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವ. ನೋಡಿ, ಸಾಫ್ಟಾಗಿನೂ ಬೇಕು ಅಂದ್ರೂ ಆಗುತ್ತೆ. ಹಾಗೆ ನಿಮಗೇನಾದರೂ ಗರಿ ಗರಿಯಾಗಬೇಕು ಅಂತಾದರೆ ಈ ಥರ ನೀವು ಪೇಪರ್ ದೋಸೆ ಥರ ತೆಳ್ಳಗೆ ಮಾಡ್ಕೋಬೋದು. ಈ ತರಹ ಮಾಡಿದರೆ ಇದು ತುಂಬ ಗರಿಯಾಗಿಯೂ ಕೂಡ ಆಗುತ್ತೆ. ಎರಡೂ ರೀತಿಯಲ್ಲೂ ನಾವು ಈ ದೋಸೆಯನ್ನು ಮಾಡಿಕೊಂಡು ತಿನ್ಬೋದು. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಈ ವಾರ ಪೂರ್ತಿ, ಈ ವಾರ ಒಂದೇ ಎಲ್ಲ ಮುಗಿಯೋ ತನಕನೂ ಅಷ್ಟೇ ಅನಿಸುತ್ತೆ, ಹಲಸಿನ ಥೀಮನ್ನು ನಾನು ಮಾಡ್ತಾನೆ ಇರ್ತೀನಿ. ಹಲಸಿನ ಬೇರೆ ಬೇರೆ ಅಡುಗೆಗಳನ್ನು ನಾನು ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ನೀವು ನನ್ನ ಚಾನಲನ್ನು ಫಾಲೋ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಅಲ್ಲಿ ತನಕ ನಾನು ಹೇಳಿರುವಂತಹ ರೆಸಿಪಿಗಳೆಲ್ಲ ಇಷ್ಟ ಆದರೆ ಅದನ್ನು ಕೂಡ ಟ್ರೈ ಮಾಡ್ತಾಯಿರಿ. ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಸಿಗ್ತೀನಿ. ಬಾಯ್.